ಅಲ್ಲಾಹು ಮಾನವರನ್ನು ಎಷ್ಟು ಸುಂದರವಾಗಿ ಸೃಷ್ಟಿಸಿದ್ದಾನೆ ಎಂದು ನಾವು ಯೋಚಿಸಿದ್ದೇವೆಯೇ? ಮಾನವನು ಅಲ್ಲಾಹನ ಅದ್ಭುತವಾದ ಸೃಷ್ಟಿಯಾಗಿದ್ದಾನೆ. ಮಾನವನ ಪ್ರತಿಯೊಂದು ಅಂಗವೂ ಅದರ ರಚನೆಯೂ ಕಾರ್ಯನಿರ್ವಹಣೆಯೂ ಎಣಿಸಲಾಗದ ಅದ್ಭುತಗಳಾಗಿವೆ. ಸಣ್ಣದಾದರೂ ದೊಡ್ಡದಾದರೂ ಇಂತಹ ಹಲವಾರು ಅದ್ಭುತಗಳನ್ನು ಮಾನವ ಶರೀರದಾದ್ಯಂತ ನಾವು ಕಾಣಬಹುದು. ಅಂತಹ ಒಂದು ಅದ್ಭುತವೆಂದರೆ ಮಾನವನ ಕೈಯ ಅಂಗೈಯಲ್ಲಿ ಕಾಣುವ ಕೆಲವು ಗುರುತುಗಳು. ಪ್ರಪಂಚದಲ್ಲಿರುವ ಎಲ್ಲ ಮಾನವರಿಗೂ ಅವರ ಎರಡೂ ಕೈಯ ಅಂಗೈಗಳಲ್ಲಿ ಮೂರು ರೇಖೆಗಳನ್ನು ವಿಶೇಷವಾಗಿ ಕಾಣಬಹುದು. ಇವು ಅರೇಬಿಕ್ ಅಂಕಿಗಳನ್ನು ಸೂಚಿಸುವ ರೇಖೆಗಳಾಗಿವೆ. ಮಾನವನ ಕೈಯ ಅಂಗೈಗಳಲ್ಲಿ ಎಡಗೈಯಲ್ಲಿ ಮೊದಲ ಗುರುತು 8 ಮತ್ತು ಎರಡನೇ ಗುರುತು 1 ಸೂಚಿಸುತ್ತದೆ. ಅಂದರೆ ಎಡಗೈಯಲ್ಲಿ 81 ಎಂಬ ಸಂಖ್ಯೆಯನ್ನು ನಾವು ಕಾಣಬಹುದು. ಇನ್ನೊಂದು ಕೈಯಲ್ಲಿ ಮೊದಲ ಗುರುತು 1 ಮತ್ತು ಎರಡನೇ ಗುರುತು 8 ಸೂಚಿಸುತ್ತದೆ. ಅಂದರೆ 18 ಎಂಬ ಸಂಖ್ಯೆಯನ್ನು ಕಾಣಬಹುದು. ಈ ಎರಡು ಸಂಖ್ಯೆಗಳನ್ನು ಕೂಡಿಸಿದರೆ ಕಿಟ್ಟುವ ಒಟ್ಟು ಮೊತ್ತ 99. ಈ 99 ಎಂಬ ಸಂಖ್ಯೆಯು ಅಲ್ಲಾಹನ ಪವಿತ್ರವಾದ 99 ನಾಮಗಳನ್ನು ಸೂಚಿಸುತ್ತದೆ. ಅಂದರೆ ಅಲ್ಲಾಹನಿಗೆ 99 ನಾಮಗಳಿವೆ. ಅದೇ ರೀತಿ 81ರಿಂದ 18 ಕಳೆದರೆ ನಮಗೆ 63 ಎಂಬ ಸಂಖ್ಯೆ ಸಿಗುತ್ತದೆ. 63ನೇ ವಯಸ್ಸಿನಲ್ಲಿ ಪ್ರಪಂಚದ ದೂತರಾದ ಮುತ್ತು ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಈ ಲೋಕವನ್ನು ತೊರೆದರು. ಸಂಕ್ಷೇಪವಾಗಿ ಹೇಳುವುದಾದರೆ, ಶಹಾದತ್ ಕಲಿಮವನ್ನು ಮಾನವನ ಎರಡೂ ಕೈಗಳಲ್ಲಿ ಬರೆದಂತೆ ತೋರುತ್ತದೆ. ಅಲ್ಲಾಹುವಿನ ಹೊರತು ಆರಾಧನೆಗೆ ಯಾರೂ ಇಲ್ಲ ಎಂಬುದನ್ನು ಮುತ್ತು ನಬಿಯವರು ಅಲ್ಲಾಹನ ಪ್ರವಾದಿ ಎಂಬುದನ್ನು ಮಾನವರಿಗೆ ತೋರಿಸಿಕೊಡುವ ಸುಂದರವಾದ ಅದ್ಭುತವನ್ನು ಅಲ್ಲಾಹು ನಮ್ಮ ಕೈಗಳಲ್ಲಿ ಹೊಲಿದಿದ್ದಾನೆ. ಅಲ್ಲಾಹನ ಅದ್ಭುತಗಳನ್ನು ಜಗತ್ತಿಗೆ ತಿಳಿಸಲು ಅಲ್ಲಾಹು ನಮಗೆಲ್ಲರಿಗೂ ತೌಫೀಕ್ ನೀಡಲಿ. ನಾಳೆ ಮುತ್ತು ನಬಿಯವರೊಂದಿಗೆ ಸ್ವರ್ಗದಲ್ಲಿ ಪ್ರವೇಶಿಸುವ ಭಾಗ್ಯವನ್ನು ಅಲ್ಲಾಹು ನಮಗೆ ನೀಡಲಿ. ಅಲ್ಲಾಹು ನಮಗೆ ದೀರ್ಘಾಯುಷ್ಯ, ಆರೋಗ್ಯ ಮತ್ತು ಆಫಿಯತ್ನೊಂದಿಗೆ ಆಶೀರ್ವಾದಿಸಲಿ. ಆಮೀನ್.